ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ನಮ್ಮ ಪುರಾಣಗಳಲ್ಲಿ ಒಂದು ಮಾತಿದೆ, ಯಮನ ಕರೆ ಬಂದರೆ ಯಾರೂ ತಪ್ಪಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ತನ್ನ ಸಾವಿನ ಕೊನೆಯ ಕ್ಷಣದಲ್ಲಿ ಯಮದೂತರನ್ನೇ ಖಾಲಿ ಕೈಯಲ್ಲಿ ವಾಪಸ್ ಕಳುಹಿಸಿದ್ದ. ಅವನ ಹೆಸರು ಅಜಾಮಿಳ. ಯಾರು ಈ ಅಜಾಮಿಳ? ಅವನು ಒಬ್ಬ ಬ್ರಾಹ್ಮಣನಾಗಿದ್ದರೂ ದಾರಿ ತಪ್ಪಿ ಒಬ್ಬ ವೇಶ್ಯೆಯ ಸಹವಾಸ ಮಾಡಿ ಪಾಪದ ಕೂಪದಲ್ಲಿ ಬಿದ್ದಿದ್ದ. ಅವನಿಗೆ 88 ವರ್ಷ ವಯಸ್ಸಾದಾಗ ಸಾವು ಹತ್ತಿರ ಬಂತು. ಆಗ ಅವನಿಗೆ ಕಂಡಿದ್ದು ಯಾರು ಗೊತ್ತಾ? ಭಯಂಕರವಾದ ರೂಪ ಹೊಂದಿದ್ದ, ಕೈಯಲ್ಲಿ ಪಾಶ ಹಿಡಿದಿದ್ದ 3 ಜನ yamadootaru. ಅವರನ್ನು ನೋಡಿ ಅಜಾಮಿಳನಿಗೆ ಭಯ ಆಯಿತು. ಅಯ್ಯೋ, ನನ್ನನ್ನು ನರಕಕ್ಕೆ ಎಳ್ಕೊಂಡು ಹೋಗ್ತಾರಲ್ಲ ಅಂತ ನಡುಕ ಶುರುವಾಯಿತು. ಆ ಭಯದಲ್ಲಿ ಅವನು ಜೋರಾಗಿ ಕೂಗಿದ್ದು ದೇವರ ಹೆಸರನ್ನಲ್ಲ, ತನ್ನ ಚಿಕ್ಕ ಮಗುವಿನ ಹೆಸರನ್ನ. ಅವನ ಮಗುವಿನ ಹೆಸರು ನಾರಾಯಣ. ಅವನು ನಾರಾಯಣ, ನಾರಾಯಣ ಕಾಪಾಡು ಅಂತ ಕೂಗಿದ ತಕ್ಷಣ ಅಲ್ಲಿಗೆ ಬಂದು ನಿಂತಿದ್ದು ಯಮದೂತರಲ್ಲ, ಸಾಕ್ಷಾತ್ ವೈಕುಂಠದ ವಿಷ್ಣುದೂತರು. ಅವರು ಯಮದೂತರನ್ನು ತಡೆದು, ಇವನು ಸಾಯುವಾಗ ದೇವರ ನಾಮಸ್ಮರಣೆ ಮಾಡಿದ್ದಾನೆ, ಇವನನ್ನು ಮುಟ್ಟುವ ಹಕ್ಕು ನಿಮಗಿಲ್ಲ ಅಂತ ವಾಪಸ್ ಕಳುಹಿಸಿದರು. ಅಜಾಮಿಳನಿಗೆ ಅದೃಷ್ಟ ಇತ್ತು, ಬಚಾವಾದ. ಆದರೆ ನಮಗೆ ಆ ಚಾನ್ಸ್ ಸಿಗುತ್ತಾ? ನಾವೇನಾದರೂ ಪಾಪ ಮಾಡಿದ್ರೆ yamadootaru ನಮ್ಮನ್ನು ಯಾವ ದಾರಿಯಲ್ಲಿ ಎಳೆದುಕೊಂಡು ಹೋಗುತ್ತಾರೆ? ಆ ದಾರಿಯಲ್ಲಿ ಸಿಗುವ 16 ನರಕದ ನಗರಗಳು ಹೇಗಿವೆ? ಬನ್ನಿ, ಇಂದಿನ ಯಮಲೋಕದ ರಹಸ್ಯಗಳು ಸರಣಿಯ ಈ ವಿಡಿಯೋದಲ್ಲಿ ನೋಡೋಣ. ಗರುಡ ಪುರಾಣದ ಪ್ರಕಾರ ಮನುಷ್ಯ ಸತ್ತ ತಕ್ಷಣ yamadootaru ಬಂದು ಆತ್ಮವನ್ನು ಶರೀರದಿಂದ ಹೊರಗೆ ಎಳೆಯುತ್ತಾರೆ. ಆಗ ಆತ್ಮದ ಗಾತ್ರ ಎಷ್ಟಿರುತ್ತದೆ ಗೊತ್ತಾ? ಕೇವಲ ಹೆಬ್ಬೆರಳಿನ ಗಾತ್ರ. ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಸತ್ತ ನಂತರ ನಾವು ಭೂಮಿಯಲ್ಲಿ 13 ದಿನಗಳ ಕಾರ್ಯ ಮಾಡುತ್ತೇವಲ್ಲ, ಅದು ಯಾಕೆ ಗೊತ್ತಾ? ಆಗ ಮಾಡುವ ಪಿಂಡದಾನದಿಂದ ಆತ್ಮಕ್ಕೆ ಪ್ರಯಾಣ ಮಾಡಲು ಶಕ್ತಿ ಸಿಗುತ್ತದೆ. ಯಾವ ಆತ್ಮಕ್ಕೆ ಪಿಂಡದಾನ ಮಾಡಿರುವುದಿಲ್ಲವೋ ಅವರ ಆತ್ಮ ಪ್ರೇತವಾಗಿ ಕಾಡಿನಲ್ಲಿ ಅಲೆಯುತ್ತದೆ. ಆದರೆ ಪಿಂಡದಾನ ಪಡೆದ ಆತ್ಮ ಯಮಲೋಕ ತಲುಪಲು ಬರೋಬ್ಬರಿ 86,000 ಯೋಜನ ದೂರ ನಡೆಯಬೇಕು. ಈ ದಾರಿಯಲ್ಲಿ 16 ಭಯಂಕರವಾದ ನಗರಗಳು ಸಿಗುತ್ತವೆ. ಇಲ್ಲಿ ಪಾಪಿಗಳಿಗೆ ಸಿಗುವ ಶಿಕ್ಷೆ ಕೇಳಿದರೆ ಎದೆಯೊಡೆಯುತ್ತದೆ. ವೀಕ್ಷಕರೇ, ಯಮಲೋಕದ ಬಾಗಿಲು ತಲುಪುವ ಮುನ್ನ ಆತ್ಮ ದಾಟಬೇಕಾದ 16 ನಗರಗಳಲ್ಲಿ ಕೆಲವು ನಗರಗಳ ಬಗ್ಗೆ ತಿಳಿಯೋಣ.
1. ಸೌರಿಪುರ. ಇದು ಯಮನ ಮೊದಲ ನಗರ. ಇಲ್ಲಿಗೆ ಬರೋಷ್ಟರಲ್ಲಿ ಆತ್ಮಕ್ಕೆ ವಿಪರೀತ ಸುಸ್ತು ಆಗಿರುತ್ತದೆ. ಆದರೆ ಇಲ್ಲಿ ವಿಶ್ರಾಂತಿ ಸಿಗುವುದಿಲ್ಲ. ಇಲ್ಲಿನ ರಾಜ ಜಂಗಮ ಆತ್ಮವನ್ನು ಬೆಂಕಿಯ ಕೋಲಿನಿಂದ ಹೊಡೆಯುತ್ತಾನೆ. ಇಲ್ಲಿ yamadootaru ಆತ್ಮವನ್ನು ವಿಪರೀತವಾಗಿ ಓಡಿಸುತ್ತಾರೆ. ಯಾರು ದಾನ ಮಾಡಿರುವುದಿಲ್ಲವೋ ಅವರಿಗೆ ಇಲ್ಲಿ ಕುಡಿಯೋದಕ್ಕೆ ನೀರು ಕೂಡ ಸಿಗುವುದಿಲ್ಲ. 2. ಗಂಧರ್ವ ನಗರ ಮತ್ತು ಶೈಲಾಗಮ. ಈ ನಗರದಲ್ಲಿ ಮಳೆಯಾಗುತ್ತದೆ. ಆದರೆ ಅದು ನೀರಿನ ಮಳೆ ಅಲ್ಲ, ಕಲ್ಲುಗಳ ಮಳೆ. ಪಾಪಿಗಳ ತಲೆ ಮೇಲೆ ದೊಡ್ಡ ದೊಡ್ಡ ಬಂಡೆಗಳು ಬೀಳುತ್ತವೆ. 3. ಕ್ರೌಂಚ ನಗರ. ಇಲ್ಲಿ ಆತ್ಮಕ್ಕೆ ವಿಶ್ರಾಂತಿ ಸಿಗುವುದಿಲ್ಲ. ಇಲ್ಲಿ ಆತ್ಮಕ್ಕೆ ಊಟ ಸಿಗುವುದಿಲ್ಲ. ಹಸಿವಿನಿಂದ ಕರುಳು ಕಿತ್ತು ಬರುವ ಹಾಗೆ ಆಗುತ್ತದೆ. ಆದರೆ yamadootaru ನೀನು ಬದುಕಿದ್ದಾಗ ದಾನ ಮಾಡಿಲ್ಲ, ಈಗ ಅನುಭವಿಸು ಅಂತ ಹೇಳಿ ಚಾಟಿ ಏಟು ಕೊಡುತ್ತಾ ಎಳೆದುಕೊಂಡು ಹೋಗುತ್ತಾರೆ. 4. ತಪ್ತಭವನ. ಇದು ಅತ್ಯಂತ ಭಯಂಕರ. ಹೆಸರೇ ಹೇಳುವ ಹಾಗೆ ಇದು ಸುಡುವ ನಗರ. ಇಲ್ಲಿನ ನೆಲ ಕೆಂಡದ ಹಾಗೆ ಕಾದಿರುತ್ತದೆ. ಆತ್ಮ ಅದರ ಮೇಲೆ ಬರಿಗಾಲಲ್ಲಿ ಓಡಬೇಕು. 5. ಬಹುಬೀದಿ. ಇದು ಕೊನೆಯ ನಗರ. ಇಲ್ಲಿ ಆತ್ಮಕ್ಕೆ ತನ್ನ ಕರ್ಮಗಳ ಸಂಪೂರ್ಣ ಅರಿವಾಗುತ್ತದೆ. ಇಲ್ಲಿಂದ ಮುಂದೆ ಯಮಲೋಕದ ಬೃಹತ್ ಕೋಟೆ ಕಾಣಿಸುತ್ತದೆ. ಹೀಗೆ ಕಷ್ಟಪಟ್ಟು ಬರೋಬ್ಬರಿ 1 ವರ್ಷದ ಪ್ರಯಾಣದ ನಂತರ ಆತ್ಮ ಯಮಲೋಕದ ಅರಮನೆಯ ಮುಂದೆ ಬಂದು ನಿಲ್ಲುತ್ತದೆ. ಅಲ್ಲಿ ಅದಕ್ಕೆ 4 ಬೃಹತ್ ದ್ವಾರಗಳು ಕಾಣಿಸುತ್ತವೆ. ಇಲ್ಲಿ chitragupta ನಿಮ್ಮ ಪಾಪಪುಣ್ಯದ ಲೆಕ್ಕ ನೋಡಿ ನೀವು ಯಾವ ಗೇಟ್ ಮೂಲಕ ಒಳಗೆ ಹೋಗಬೇಕು ಅಂತ ಡಿಸೈಡ್ ಮಾಡುತ್ತಾನೆ. ಆ 4 ದ್ವಾರಗಳು ಯಾವುವು ಮತ್ತು ಅದರೊಳಗೆ ಯಾರಿಗೆ ಪ್ರವೇಶ, ಅಲ್ಲಿ ಯಾರು ಸ್ವಾಗತಿಸುತ್ತಾರೆ, ಇವುಗಳ ಬಗ್ಗೆ ಒಂದೊಂದಾಗಿ ತಿಳಿಯೋಣ. 1. ಪೂರ್ವದ್ವಾರ. ಇದು ರತ್ನ ವಜ್ರಗಳಿಂದ ಮಾಡಲ್ಪಟ್ಟ ಬಂಗಾರದ ದ್ವಾರ. ಇಲ್ಲಿ ಯಾರಿಗೆ ಪ್ರವೇಶ? ಯಾರು ಸತ್ಯವಂತರೋ, ಯಾರು ದೇವಸ್ಥಾನಗಳನ್ನು ಕಟ್ಟಿದ್ದಾರೋ, ಯಾರು ಯಾತ್ರೆಗಳನ್ನು ಮಾಡಿದ್ದಾರೋ ಅವರು ಈ ದ್ವಾರದ ಮೂಲಕ ಹೋಗುತ್ತಾರೆ. ಸ್ವಾಗತ. ಗಂಧರ್ವರು, ಅಪ್ಸರೆಯರು ಸಂಗೀತದ ಮೂಲಕ ಇವರನ್ನು ಸ್ವಾಗತ ಮಾಡುತ್ತಾರೆ. ಸ್ವತಃ yamadharmaraya ಇವರಿಗೆ ಸೌಮ್ಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. 2. ಉತ್ತರ ದ್ವಾರ. ಇದು ಮುತ್ತು ಮತ್ತು ಹವಳಗಳಿಂದ ಅಲಂಕಾರವಾದ ದ್ವಾರ. ಇಲ್ಲಿ ಯಾರಿಗೆ ಪ್ರವೇಶ? ವೇದ ಓದಿದವರು, ಗುರು ಹಿರಿಯರನ್ನು ಗೌರವಿಸಿದವರು, ಸತ್ಯವಂತರು ಮತ್ತು ದೇಶಕ್ಕಾಗಿ ಪ್ರಾಣ ಬಿಟ್ಟ ವೀರರು. ಸ್ವಾಗತ. ಇವರನ್ನು ಕರೆದೊಯ್ಯಲು ಪುಷ್ಪಕ ವಿಮಾನ ಬರುತ್ತದೆ. 3. ಪಶ್ಚಿಮ ದ್ವಾರ. ಇದು ಸ್ಫಟಿಕದ ದ್ವಾರ. ಇಲ್ಲಿ ಯಾರಿಗೆ ಪ್ರವೇಶ? ಯಾರು ಬಡವರಿಗೆ ಅನ್ನದಾನ ಮಾಡಿರುತ್ತಾರೋ, ಯಾರು ಭೂಮಿ ದಾನ ಮಾಡಿರುತ್ತಾರೋ ಅವರು ಈ ದಾರಿಯಲ್ಲಿ ಹೋಗುತ್ತಾರೆ. ಇಲ್ಲಿ ಅಮೃತದ ಸರೋವರಗಳಿವೆ. 4. ದಕ್ಷಿಣ ದ್ವಾರ. ವೀಕ್ಷಕರೇ, ಇದೇ ಆ ಭಯಂಕರವಾದ ದಾರಿ. ಇದು ಕಡು ಕತ್ತಲೆಯಿಂದ ಕೂಡಿದೆ. ಇಲ್ಲಿ ಯಾರಿಗೆ ಪ್ರವೇಶ?
ಮೋಸಗಾರರು, ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟವರು, ಬಡ್ಡಿ ವ್ಯಾಪಾರಿಗಳು, ಪ್ರಾಣಿ ಹಿಂಸೆ ಮಾಡಿದವರು. ಅನುಭವ. ಇಲ್ಲಿ ನೀರಿಲ್ಲ, ನೆರಳಿಲ್ಲ, ಬರೀ ಮುಳ್ಳುಗಳು, ಹಾವುಗಳು ಮತ್ತು ಚೇಳುಗಳು. ಇಲ್ಲಿಂದಲೇ ಆತ್ಮವನ್ನು ನರಕಕ್ಕೆ ಎಳೆಯಲಾಗುತ್ತದೆ. ದಕ್ಷಿಣ ದ್ವಾರದ ಬಳಿ ಹರಿಯುವುದೇ ವೈತರಣಿ ನದಿ. ಗರುಡ ಪುರಾಣದ ಪ್ರಕಾರ ಈ ನದಿಯಲ್ಲಿ ನೀರಿಲ್ಲ, ಬದಲಾಗಿ ಕುದಿಯುವ ರಕ್ತ, ಕೀವು ಮತ್ತು ಮೂಳೆಗಳಿರುತ್ತವೆ. ಇದು ಸುಮಾರು 100 ಯೋಜನ ಅಗಲವಿದೆ. ಪಾಪಿಗಳು ಈ ನದಿಯನ್ನು ದಾಟಲೇಬೇಕು. ಅವರು ನದಿಗೆ ಕಾಲಿಟ್ಟ ತಕ್ಷಣ ಅದರಲ್ಲಿರೋ ಮೊಸಳೆಗಳು, ಭಯಂಕರ ಪಕ್ಷಿಗಳು ಬಂದು ಕುಕ್ಕಿ ತಿನ್ನುತ್ತವೆ. ಆತ್ಮ ನೋವಿನಿಂದ ಕಿರುಚುತ್ತದೆ, ಆದರೆ ಸಾಯೋದಿಲ್ಲ, ಯಾಕಂದ್ರೆ ಅದು ಆಗಲೇ ಸತ್ತಿರುತ್ತದೆ. ಇದನ್ನು ದಾಟೋದು ಹೇಗೆ? ಯಾರು ತಮ್ಮ ಜೀವಿತ ಕಾಲದಲ್ಲಿ ಗೋದಾನ ಮಾಡಿರುತ್ತಾರೋ ಅಥವಾ ಸಾಯುವಾಗ ಗೋವಿನ ಬಾಲ ಮುಟ್ಟಿರುತ್ತಾರೋ ಅವರಿಗೆ ದೋಣಿ ಸಿಗುತ್ತದೆ ಅಥವಾ ಹಸು ಬಂದು ಅವರನ್ನು ದಡ ಸೇರಿಸುತ್ತದೆ. ಉಳಿದವರು ಈ ನರಕದ ನದಿಯಲ್ಲಿ ಮುಳುಗಲೇಬೇಕು. ಅಂತಿಮವಾಗಿ ಆತ್ಮ ಯಮಸಭೆ ತಲುಪುತ್ತದೆ. ಅಲ್ಲಿ chitragupta ತನ್ನ ಅಗ್ರಸಂಧನೆ ಎಂಬ ಪುಸ್ತಕ ತೆರೆಯುತ್ತಾನೆ. ಅದರಲ್ಲಿ ನೀವು ಹುಟ್ಟಿದಾಗಿನಿಂದ ಮಾಡಿದ ಪ್ರತಿ ತಪ್ಪು ರೆಕಾರ್ಡ್ ಆಗಿರುತ್ತದೆ. ಇದರ ಆಧಾರದ ಮೇಲೆ yamadharmaraya ತೀರ್ಪನ್ನು ಕೊಡುತ್ತಾನೆ. ಯಮಧರ್ಮರಾಯನ ತೀರ್ಪು ಅಂತಿಮ. yamadharmaraya ಪಾಪಿಗಳಿಗೆ ಕುಂಭಿಪಾಕ, ಅಂದರೆ ಎಣ್ಣೆಯಲ್ಲಿ ಕರಿಯುವುದು, ಅಂತಹ ಶಿಕ್ಷೆ, ಪುಣ್ಯವಂತರಿಗೆ ಸ್ವರ್ಗದ ಸುಖ ಸಿಗುತ್ತದೆ. ವೀಕ್ಷಕರೇ, ನಾವು ಭೂಮಿಯಲ್ಲಿ ಎಷ್ಟೇ ದುಡ್ಡು ಮಾಡಿದ್ದರು, ಎಷ್ಟೇ ಆಸ್ತಿ ಮಾಡಿದ್ದರು, ಕೊನೆಗೆ ನಮ್ಮ ಜೊತೆ ಬರೋದು ನಮ್ಮ ಕರ್ಮ ಮಾತ್ರ. ಈಗ ಹೇಳಿ, ನಿಮ್ಮ ಕರ್ಮಗಳು ನಿಮ್ಮನ್ನು ಯಾವ ದ್ವಾರದ ಕಡೆಗೆ ಕರೆದೊಯ್ಯಬಹುದು? ಪೂರ್ವನ ಅಥವಾ ದಕ್ಷಿಣನ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಯಮಲೋಕದ ರಹಸ್ಯಗಳು ಸರಣಿಯ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.